ಓಂ ಶಕ್ತಿ. ನಮಸ್ಕಾರ. ನಾವು ಮುಳಬಾಗಿಲು ತಾಲೂಕಿಂದ ನೆರ್ನಹಳ್ಳಿ ಅನ್ನೋ ಗ್ರಾಮದಿಂದ ಸಮೃದ್ಧಿ ಮಂಜು ಅವರ ಸಹಾಯದಿಂದ ಓಂ ಶಕ್ತಿ ಮಾಲೆಗೆ ಹೋಗ್ತಾ ಇದ್ದೀವಿ.
CN Prakash.
CN Prakash ಅವರ ಸಹಾಯದಿಂದ ಫ್ರೀಯಾಗಿ ಹೋಗ್ತಾ ಇದ್ದೀವಿ. ಅವ್ರಿಗೆಲ್ಲ ನಮ್ಮ ಕಡೆಯಿಂದ ಧನ್ಯವಾದಗಳು.
ಓಂ ಶಕ್ತಿ, ಓಂ ಶಕ್ತಿ. ಸಮೃದ್ಧಿ ಮಂಜುನಾಥ್ ಅವರು ಇದೇ ರೀತಿ ವರ್ಷ ವರ್ಷ ಬಸ್ ಕಳಿಸ್ತಾ ಮಾತಾಡ್ತಿದ್ರು. ಅದ್ರ ಪ್ರಕಾರನೇ ಕಳಿಸ್ತಾ ಇದ್ದಾರೆ. ಅವ್ರಿಗೂ ಅವ್ರ ಮಕ್ಕಳಿಗೂ ಒಳ್ಳೆಯದಾಗಲಿ. ಅದೇ ರೀತಿ ಅವ್ರಿಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ, ಸೌಭಾಗ್ಯ, ಲಕ್ಷ್ಮಿ ಕೊಡಬೇಕಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದೇ ರೀತಿ ಭಕ್ತಾದಿಗಳು ಏನಪ್ಪ ಅಂದರೆ, ಈ ದಿನ ದೇವರ ಮೇಲೆ ನಂಬಿಕೆ ಜಾಸ್ತಿ ಇಟ್ಟಿದ್ದಾರೆ. ಅದೇ ರೀತಿ ಈ ದಿನದಂದು ನಾವು ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ವಿ. ಅದಕ್ಕೆ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಏನಿದ್ದಾರೋ, ಅವರು ಯಾವುದೇ ತೊಂದರೆ ಇಲ್ದಿರ ವರ್ಷ ವರ್ಷನೂ ನಮಗೆ ಎಲ್ಲ ಸೌಲಭ್ಯಗಳು ಮಾಡ್ತಾ ಇದ್ದಾರೆ. ಅವ್ರಿಗೋಸ್ಕರ ನಾವು MLA ಮಾಡಬೇಕಂತ ವಿನಂತಿ ಮಾಡ್ಕೊಂಡು ನಾನು ಈ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
సమృద్ధి మంజన్న, CN Prakash వీళ్ళంతా దయచేసి మాకు బస్సు పంపించినారు. వాళ్ళు దీన్ని ఇంకా మేము ఎప్పుడూ వాళ్ళకే ఇస్తా ఉన్నాము. వాళ్ళ గురించే మా బాధ్యత. CN Prakash మాకు గురువు. ఆయన గురించి మేము బాగా చేస్తాం. సమృద్ధి మంజు, CN Prakash.
ನಾವು ಸನ್ಮಾನ್ಯ ಶ್ರೀ ನಮ್ಮ ಮುಳಬಾಗಿಲು ತಾಲೂಕಿನ MLA ಅವರಾದ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜುನಾಥ್ ಅವರ ಒಂದು ಉಚಿತ ಬಸ್ಸಿಂದ ನಾವು ಹೋಗ್ತಾ ಇದ್ದೀವಿ. ಹಾಗೆ ನಮಗೆ ಸಹಕಾರ ನೀಡಿದಂತಹ CN Prakash ಅವರಿಗೂ ಸಹ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹೀಗೆ ಇವರ ಅಭಿವೃದ್ಧಿ ಕಾರ್ಯ ಮುಂದುವರಿಯಲಿ ಅಂತ ನಾವು ಆಶಿಸ್ತೀವಿ.